ಶರಣಬಸಪ್ಪ
ಯಾವ ಗುಡಿ ಅದು?
ಹಲೋ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತು Gulbarga ದ ಮೊದಲನೇ ಜಾಗ ಶರಣಬಸಪ್ಪ ದೇವಸ್ಥಾನ ಹತ್ರ ಇದ್ದೀವಿ. ತುಂಬಾನೇ ದೊಡ್ಡ ದೇವಸ್ಥಾನ, ತುಂಬಾ ಪುರಾತನವಾದಂತಹ ದೇವಸ್ಥಾನ. ಶರಣಬಸಪ್ಪ ದೇವಸ್ಥಾನ ಅಂದ್ರೆ Gulbarga ದಲ್ಲಿ ತುಂಬಾ ಒಳ್ಳೆಯ ಹೆಸರಿದೆ, ತುಂಬಾನೇ ದೊಡ್ಡ ನೇಮು. ಶರಣಬಸಪ್ಪ ಅವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕಾಲೇಜು, ಸ್ಕೂಲು, ಆಸ್ಪತ್ರೆ, ತುಂಬಾನೇ ದೊಡ್ಡ ಸೇವೆ ಇದೆ ಶರಣಬಸಪ್ಪ ದೇವಸ್ಥಾನದ ಟ್ರಸ್ಟ್ ಕಡೆಯಿಂದ. ಸೊ ಈ ದೇವಸ್ಥಾನ ತುಂಬಾ ಹಳೆಯದು. ನೋಡಿ ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ, ಎಷ್ಟು ಯೂನಿಕ್ ಆಗಿದೆ. ಆ ಗೋಪುರ ಅಂತೂ ಎತ್ತರವಾಗಿ ತುಂಬಾನೇ ಅದ್ಭುತವಾಗಿದೆ ದೇವಸ್ಥಾನ. ದೇವಸ್ಥಾನ ಬಂಗಾರದ ಅದು ಮೇಲ್ಗಡೆದಾ? ಮೇಲ್ಗಡೆ ಆ ಕಳಸ ಏನ್ ಕಾಣಿಸ್ತಾ ಇದೆ ಅದು ಬಂಗಾರದಂತೆ. ಅಪ್ಪನವ್ರ ದೇವಸ್ಥಾನ ಅಂತ ಫೇಮಸ್ ಇಲ್ಲಿ.
ಅಪ್ಪ ಅಪ್ಪ ಟೆಂಪಲ್.
ಹಾ, ಅಪ್ಪ ಟೆಂಪಲ್ ಅಂತ ಫೇಮಸ್ಸು. ಸೊ Gulbarga ದಲ್ಲಿ ಅಪ್ಪ ಟೆಂಪಲ್ ಅಂತಾನೆ ಫೇಮಸ್ ಆಗಿರೋ ಶರಣಬಸಪ್ಪ ದೇವಸ್ಥಾನ ಇದು. ಸೊ ಇಲ್ಲಿ ಬಂದು ಯಾವುದೇ ಪ್ರತ್ಯೇಕ ದೇವರು ಇಲ್ಲದೆ ಅವರು ಆಗಿನ ಕಾಲದಲ್ಲಿ ಶರಣರಾಗಿದ್ದಂತಹ ಅಪ್ಪನವ್ರನ್ನೇ ದೇವ್ರನ್ನಾಗಿ ದೇವರಾಗಿ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಅದು ಕ್ಯಾಮ್ರಾ ರೀ, ಕ್ಯಾಮ್ರಾ ಐತೆ. ಏನ್ರಿ ದೇವಸ್ಥಾನದ ಇತಿಹಾಸ?
ಎಷ್ಟು ವರ್ಷ ಹಳೇದೈತೆ ಇದು ದೇವಸ್ಥಾನ? ದೇವಸ್ಥಾನ ಎರಡು ನೂರು ವರ್ಷ ಹಳೇದ್ರಿ. ಹ್ಞೂ ಕರೆಕ್ಟಾಗಿ ಎರಡು ನೂರು ವರ್ಷ ಅಪ್ಪ ಇವತ್ತಿಗೆ ಈ ಇದಕ್ಕೆ ಇಸ್ವಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆರಡು ಅಂದರೆ ಇದು ಟ್ವೆಂಟಿ ಟ್ವೆಂಟಿ ಟು ಎರಡು ಎರಡು ಸಾವಿರದ ಇಪ್ಪತ್ತೆರಡು ಕರೆಕ್ಟಾಗಿ ಇನ್ನೂರು ವರ್ಷ ಆಗಿದೆ ಈ ದೇವಸ್ಥಾನಕ್ಕೆ ಇವಾಗ ಈ ವರ್ಷಕ್ಕೆ.
ಈ ಟ್ವೆಂಟಿ ಟು
ಸೊ ಇನ್ನೂರು ವರ್ಷಗಳ ಹಿಂದೆ ಶರಣಬಸಪ್ಪ ಅವರು ನಿರ್ಮಿಸಿರುವಂಥ ದೇವಸ್ಥಾನ. ಸೊ ಈಗ
ಲಿಂಗೈಕ್ಯ ಆಗಿರೋದಿಲ್ಲಿ.
ಅವ್ರ ಲಿಂಗೈಕ್ಯ ಆಗಿರೋದು. ಸೊ ಹಂಗಾಗಿ ಇದು ಅವರ ಮನೆತನದವರೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಶರಣ ಬಸವೇಶ್ವರ ಸ್ವಾಮಿಗಳು. ಸೊ ಇನ್ನೂರು ವರ್ಷಗಳ ಹಿಂದಿನ ಶಿಲ್ಪಕಲೆಗಳನ್ನ ಹೊಂದಿರುವಂಥ ದೇವಸ್ಥಾನ ಸ್ನೇಹಿತರೆ ಇದು. ಇದ್ದಾರೆ. ಸೊ ಇಲ್ಲಿ ಏನಾದರೂ ಒಂದು ಹರಕೆ ಆ ಥರದ್ದು ಏನಾದರೂ ಇದ್ದೇ ಇರುತ್ತೆ ಇದು. ಸೊ ಯಾರಿಗೆ ಮಕ್ಕಳಾಗಿಲ್ಲ ಅವ್ರು ಬಂದು ಇಲ್ಲಿ ಹರಕೆ ಮಾಡಿಕೊಂಡು ತೊಟ್ಲನ್ನ ಕಟ್ಬಿಟ್ಟು ಹೋಗ್ತಾರೆ ಅಂತ. ಸ್ನೇಹಿತರೆ, ಮೂಲತಃ ಜೇವರ್ಗಿ ತಾಲೂಕಿನವರಾದಂತಹ ಶರಣಬಸವರು ಸಾವಿರದ ಏಳ್ನೂರ ನಲವತ್ತೇಳರಿಂದ ಸಾವಿರದ ಎಂಟುನೂರ ಇಪ್ಪತ್ತೆರಡರವರೆಗೂ ಬಸವಣ್ಣವರನ್ನ ಅನುಸರಿಸಿ ಸಾವಿರದ ಎಂಟುನೂರ ಇಪ್ಪತ್ತೆರಡರ ನಂತರ ಇಲ್ಲಿ ಬಂದು ದೇವಸ್ಥಾನನ ಸ್ಥಾಪಿಸಿ ನೆಲೆಯಾಗಿರ್ತಾರೆ. ಈ ಮಠದ ಈಗಿನ ಪೀಠಾಧಿಪತಿಗಳಾಗಿರ್ತಾರೆ ಇವರು. ಇವರೇ ಮೂಲತಃ ಶರಣಬಸವೇಶ್ವರ. ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕಿರುವಂಥದ್ದು. ನೋಡಿ, ಈ ಮಠಕ್ಕೆ ಅಬ್ದುಲ್ ಕಲಾಂ ಅವರು ಬಂದಿದ್ದಾರೆ, ಗಾಂಧೀಜಿಯವರು ಕೂಡ ಬಂದೋಗಿದ್ದಾರೆ. ಗೋಶಾಲೆ ಇದೆ ನೋಡಿ, ಇಲ್ಲೆಲ್ಲ ಗೋಶಾಲೆ ಇದೆ. ಇಲ್ಲಿ ಹಸುಗಳನ್ನ ಅಂದ್ರೆ ನಮ್ಮ ದೇಶೀಯ ಹಸುಗಳನ್ನ ಮಾತ್ರ ಇವರು ಸಾಕಿದ್ದಾರೆ. ನಮ್ಮ ದೇಶೀಯ ತಳಿಯ ಹಸುಗಳನ್ನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ.
ದೇಶೀಯ ತಳಿ ಹಸುಗಳನ್ನ ಕೂಡ ಸಾಕಿದ್ದಾರೆ.